ಹನುಮಂತ ಅತಿ ವೇಗದಿಂದ ಸಮುದ್ರ ದಾಟುತ್ತಿದ್ದಾಗ ದಿಢೀರನೆ ಅವನ ಮುಂದೆ ಸುರಸ ಎನ್ನುವ ನಾಗರಾಕ್ಷಸಿ ಬಂದು ನಿಂತಳು. ಹನುಮಂತನನ್ನು ನೋಡಿ ಹೇಳಿದಳು, ಓಹೋಹೋ, ಬಹಳ ಕಾಲವಾದ ಮೇಲೆ ದೇವರು ನನಗೆ ಆಹಾರ ಕಳಿಸಿದ್ದಾನೆ. ಓ ವಾನರ, ನಾನು ನಿನ್ನನ್ನು ತಿನ್ನುತ್ತೇನೆ. ಹನುಮಂತ ಗೌರವದಿಂದ ಹೇಳಿದ, ತಾಯಿ, ನಾನು ಶ್ರೀರಾಮನ ಕೆಲಸಕ್ಕಾಗಿ ಹೊರಟಿದ್ದೇನೆ. ನಾನು ಹೋಗಿ ಸೀತಾಮಾತೆಯನ್ನು ಕಂಡು ಅದನ್ನು ರಾಮನಿಗೆ ತಿಳಿಸಿದ ಮೇಲೆ ಬರುತ್ತೇನೆ. ಆಗ ನೀನು ನನ್ನನ್ನು ತಿನ್ನಬಹುದು. ಸುರಸ ಹನುಮಂತನನ್ನು ನಂಬದವಳ ಹಾಗೆ ನಿಂತಿದ್ದಳು. ಆಗ ಹನುಮಂತ ಹೇಳಿದ, ಸರಿ, ನನ್ನನ್ನು ತಿನ್ನು. ದೊಡ್ಡದಾಗಿ ದೇಹವನ್ನು ವಿಸ್ತರಿಸಿಕೊಂಡಿದ್ದ ಹನುಮಂತನನ್ನು ತಿನ್ನಲು ರಾಕ್ಷಸಿ ತಾನೂ ದೇಹವನ್ನು ದೊಡ್ಡದಾಗಿಸಿಕೊಂಡಳು. ಹನುಮಂತನು ದೇಹ ದೊಡ್ಡದು ಮಾಡಿದ. ಅವಳು ಅದಕ್ಕಿಂತಲೂ ದೊಡ್ಡದಾಗಿ ಬೆಳೆಯಬೇಕಾಯಿತು. ಅವಳು ಭಾರಿ ಪರ್ವತದಷ್ಟು ಬೆಳೆದಾಗ ಹನುಮಂತ ಪುಟ್ಟ ಪಕ್ಷಿ ಎಷ್ಟು ಚಿಕ್ಕದಾಗಿ ಹೋದ. ಕೂಡಲೇ ಅವಳ ಬಾಯೊಳಗೆ ಹಾರಿ ಒಳಗೆ ಹೋಗಿ ಕೂಡಲೇ ಹೊರಗೆ ಬಂದು ಬಿಟ್ಟ. ಸುರಸ ಎಂಬ ರಾಕ್ಷಸಿ ಹೇಳಿದಳು, ಹನುಮಂತ, ನೀನು ನಿಜವಾಗಲೂ ಬುದ್ಧಿವಂತ. ದೇವತೆಗಳೆಲ್ಲರೂ ಸೇರಿ ನಿನ್ನ ಬುದ್ಧಿಶಕ್ತಿಯನ್ನು ಪರೀಕ್ಷಿಸಲು ನನ್ನನ್ನು ಕಳುಹಿಸಿದ್ದಾರೆ. ರಾಮನ ಕೆಲಸವನ್ನು ನೀನು ಯಶಸ್ವಿಯಾಗಿ ಮಾಡುವೆ. ಹೋಗಿ ಯಶಸ್ವಿಯಾಗಿ ಬಾ ಮಗು. ಸುರಸ ಅವನಿಗೆ ಆಶೀರ್ವಾದ ಮಾಡಿ ಆಕಾಶಕ್ಕೆ ಹಾರಿದಳು.